ಪ್ರತಿಯೊಬ್ಬ ಮನುಷ್ಯನು ತಾನೊಂದು ಡಿಫ್ರೆಂಟ್ ಆಗಿದ್ದು ತನ್ನ ಮನೆ, ತನ್ನ ಸಂಸಾರ ಎಲ್ಲರಲ್ಲೂ ಯೂನಿಕ್ ಆಗಿರಬೇಕು ಅಂತ ಬಯಸುವವನೇ. ತನ್ನ ಮನೆ ಎಲ್ಲರಿಗಿಂತ ಭಿನ್ನವಾಗಿ ಕನಸಿನ ಸೌಧವಾಗಿರ್ಬೇಕು ಅಂತ ಬಯಸುತ್ತಾನೆ. ಆ ಕನಸಿನ ಸೌಧದಲ್ಲಿ ಸಂತೋಷದಿಂದ ಜೀವನ ಸಾಗಿಸಬೇಕು ಅಂತ ಆಶಿಸ್ತಾನೆ. ಆದ್ರೆ ಈ ಪ್ರಪಂಚದಲ್ಲಿ ವಿಚಿತ್ರವಾದಂತಹ ಅಸಾಧಾರಣ ಮನೆಗಳು, ಪ್ರಮಾದಕರವಾದ ಮನೆಗಳು, ಅಷ್ಟೇ ಆಶ್ಚರ್ಯಕರವಾದ ಮನೆಗಳು ಸಾಕಷ್ಟು ಇವೆ. ಅಂತಹ ಮನೆಗಳನ್ನ ನೀವು ಕೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯಕ್ಕೆ ಗುರಿ ಆಗೋದಲ್ಲದೆ ನಿಜನಾ ಅಂತ ಮೂಗಿನ ಮೇಲೆ ಬೆರಳು ಹಾಕೋತೀರಾ. ಹೌದು, ಇದು ನಿಜ. ಹೇಗೆ ಮನುಷ್ಯರಲ್ಲಿ ಅಸಾಧಾರಣ ಮನುಷ್ಯರು ಇರುತ್ತಾರೆಯೋ ಹಾಗೆ ಮನೆಗಳಲ್ಲಿ ಅಸಾಧಾರಣವಾದ ವಿಚಿತ್ರವಾದ ಮನೆಗಳು ಇವೆ ಎನ್ನುವುದಕ್ಕೆ ಈ ವಿಡಿಯೋ ಸಾಕ್ಷಿ. ಈ ಪ್ರಪಂಚದಲ್ಲಿ 5ನೇ ಸ್ಥಾನದಲ್ಲಿ ನಿಂತಿದೆ ಒಂದು ಗ್ಲಾಸ್ house. ಹೌದು, ಸಂಪೂರ್ಣ ಕನ್ನಡಿಯಿಂದ ತಯಾರಾದಂತಹ ಮನೆ. ಅದು ಯಾವ ಉದ್ದೇಶಕ್ಕಾಗಿ ತಯಾರಿಸಿದ್ದಾರೋ ಗೊತ್ತಿಲ್ಲ. ಅವರಿಗೆ ಸೂರ್ಯ ರಶ್ಮಿ ಅಂದ್ರೆ ಪ್ರೀತಿ ಇರಬಹುದು. ಆದ್ದರಿಂದಲೇ ಮನೆಗೆ ಸಂಪೂರ್ಣ ಬೆಳಕು ಬರಲಿ ಅಂತ ಅಂತಹ ಗಾಜಿನ ಮನೆಯನ್ನ ನಿರ್ಮಿಸಿಕೊಂಡಿದ್ದಾರೆ. ಗೋಡೆಗಳು ಕೂಡ ಗಾಜಿನದೇ ಆಗಿದ್ದು ವಿಚಿತ್ರವಾದಂತಹ ಒಂದು ಮನೆಯನ್ನ ನೋಡಲು ಸಿಗುತ್ತೆ. ಆದ್ರೆ ಎಲ್ಲ ಕಡೆಯೂ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. 4 ಗೋಡೆಗಳು ಕೂಡ ಗ್ಲಾಸಿನವೇ ಆದ್ದರಿಂದ ಎಲ್ಲಿ ಮುಚ್ಚು ಮರೆ ಅನ್ನೋ ಮಾತೆ ಇರೋದಿಲ್ಲ. ಮನೆಯೇನೋ ಸುಂದರವಾಗಿದೆ, ನೋಡಲು ಆನಂದವನ್ನ ಕೊಡುತ್ತೆ. ಆದರೆ ಈ 4 ಗೋಡೆಗಳಲ್ಲಿ ನೀವು ಏನ್ ಮಾಡಿದ್ರು ಕೂಡ ಪ್ರಪಂಚಕ್ಕೆ ಬಟ್ಟ ಬಯಲಾಗೋದಂತೂ ಖಂಡಿತ. ಹೌದು, ಕೆಲವು ಕೆಲಸಗಳನ್ನ, ಕೆಲವು ವಿಷಯಗಳನ್ನ ಯಾವುದು ಮುಚ್ಚು ಮರೆ ಇಲ್ಲದೆ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಇಂತಹ ಮನೆ ನೀವೇನಾದ್ರೂ ಕಟ್ಕೊಳ್ಳೋ ಆಲೋಚನೆದಲ್ಲಿದ್ರೆ ತಕ್ಷಣವೇ ಅದಕ್ಕೆ ಕೈ ಕೊಟ್ಬಿಡಿ, ಅದನ್ನ ಕೈ ಬಿಟ್ಟು ಬಿಡಿ. ಯಾಕಂದ್ರೆ ಗಾಜಿನ ಮನೆ ನೋಡಲು ಮಾತ್ರ ಚಂದ, ಇರಲು ಅಲ್ಲ. ಯಾಕಂದ್ರೆ ಇಂತಹ ಮನೆಗಳಲ್ಲಿ ವಾಸ ಮಾಡುವವರು ತಮ್ಮ ವಸ್ತ್ರಗಳನ್ನ ಬದಲಾಯಿಸಬೇಕಾದ್ರೂ ಕೂಡ ಆಲೋಚಿಸಬೇಕಾಗುವ ಸಂದರ್ಭ ಒದಗಿ ಬರಬಹುದು. ಅಷ್ಟೇ ಅಲ್ಲ, 4 ಗೋಡೆಗಳ ಮಧ್ಯೆ ಸೀಕ್ರೆಟ್ ಆಗಿ ಮಾಡಬೇಕಾದ ಕೆಲವು ಕೆಲಸಗಳು ಕೂಡ ಅಷ್ಟೇ ಬಹಿರಂಗವಾಗಿ ಮಾಡುವ ಪ್ರಸಂಗ ಒದಗಿ ಬರುತ್ತೆ. ಆದ್ದರಿಂದಲೇ ಎಲ್ಲ ಕೆಲಸಗಳನ್ನ ಶೋ ಮಾಡಿದಂತೆ ಅಥವಾ ಎಕ್ಸಿಬಿಷನ್ ಮಾಡಿದಂತೆ ಇರುತ್ತದೆ. ಇನ್ನು ಎರಡನೇ ಮನೆಗೆ ಬರೋಣ. ಅದು ನಾವು ಆ ಮನೆಗೆ ಕೊಟ್ಟ ನಂಬರ್ 4. ಇದು ಕ್ಯಾರೆಟ್ house. ಕ್ಯಾರೆಟ್ house ಅಂದ್ರೆ ಮಾಮೂಲಾಗಿ ಒಂದು ಮನೆಗೆ ಮತ್ತೊಂದು ಮನೆಗೆ ನಡುವೆ ಇರುವ ಚಿಕ್ಕ ವರಂಡ ಗೋಡೆಯಲ್ಲಿ ಮನೆ ಮಾಡಿಕೊಂಡಿದ್ದಾರೆ ಒಬ್ಬ ಮಹಾನುಭಾವರು. ಅದರ ಅಳತೆ ಎಷ್ಟು ಗೊತ್ತಾ? 92ರಿಂದ 102 ಸೆಂಟಿಮೀಟರ್. ಇಷ್ಟರೊಳಗೆ ಎಲ್ಲ ಕೋಣೆಗಳು ಬಂದು ವಾಶ್ರೂಮ್ ಸಹಿತವಾಗಿ ಬಂದಿವೆ. ಹೀಗೆ ಮಗ್ಗಲಾಗಲು ಕೂಡ ಆಲೋಚನೆ ಮಾಡುವ ಪರಿಸ್ಥಿತಿ ಅಂತದ್ರಲ್ಲಿ ಈ ಕ್ಯಾರೆಟ್ house ನಿರ್ಮಾಣವಾಗಿದೆ. ಇದು 2 ಬಿಲ್ಡಿಂಗ್ಗಳ ನಡುವೆ ಇರುವಂತಹ ವರಂಡ ಗೋಡೆಯಲ್ಲಿ ನಿರ್ಮಿಸಿಕೊಂಡಂತಹ ಮನೆಯಾಗಿದೆ. ಈ 92ರಿಂದ 102 ಸೆಂಟಿಮೀಟರ್ ಒಳಗಡೆಯೇ ಬೆಡ್ರೂಮು ಇದೆ, ಬಾತ್ರೂಮು ಇದೆ ಅಂದ್ರೆ ನೀವು ನಂಬಲೇಬೇಕು. ಆದರೆ ಎಲ್ಲರಿಗೂ ಮಾತ್ರ ಈ ಮನೆಯಲ್ಲಿ ಇರಲು ಸಾಧ್ಯವಾಗುವುದಿಲ್ಲ. ಇನ್ನು ಸಾಧ್ಯ ಮಾಡ್ಕೊಳ್ಬೇಕು ಅಂದ್ರೆ ಪ್ರತಿಯೊಂದಕ್ಕೂ ಅಡ್ಜಸ್ಟ್ಮೆಂಟ್ ಆಗೋದು ಕಲಿಯಬೇಕು. ನಾವೇನಾದ್ರೂ ಆ ಮನೆಯಲ್ಲಿ ಹೋಗಿದ್ರೆ ಒಂದು ಕ್ಷಣವೂ ಇರಲು ಆಗುವುದಿಲ್ಲ ಎನ್ನುವುದು ಅಷ್ಟೇ ಸತ್ಯವಾಗಿದೆ. ಇನ್ನು ಮೂರನೇದು ಪೋಲ್ house. ಪೋಲ್ house ಅಂದ ತಕ್ಷಣ ಅದು ಪೋಲ್ಗಳ ಮೇಲೆ, ಸ್ತಂಭಗಳ ಮೇಲೆ ನಿರ್ಮಾಣವಾದಂತಹ ಮನೆಯಾಗಿದೆ. ಮನೆಯನ್ನು ನೋಡಲು ತುಂಬಾ ಸುಂದರವಾಗಿದೆ, ಆದರೆ ಅದು ಯಾವಾಗಲೂ ಒಂದ್ಸರ್ತಿ ಇರಲು ಮಾತ್ರ ಖುಷಿಯನ್ನ ನೀಡುತ್ತದೆ. ಇದನ್ನ ಫೇರ್ ಹಿವನ್ ಬೀಚ್ ನಲ್ಲಿ ಕಟ್ಟಲಾಗಿದೆ. ಹೌದು, ಆಸ್ಟ್ರೇಲಿಯಾದ ಫೇರ್ ಹಿವನ್ ಬೀಚ್ ನಲ್ಲಿ ಈ ಪೋಲ್ house ಅನ್ನ ನಿರ್ಮಿಸಲಾಗಿದೆ. ಆದ್ರೆ ಇದರ ಅಂದ ಯಾವ ಸುಂದರ ಮನೆಗೂ ಕಡಿಮೆ ಏನೂ ಇಲ್ಲ. ಸಮುದ್ರದ ಮಧ್ಯದಲ್ಲಿ ಹಾಗೂ ಆ ಕಡೆ ಪರ್ವತಗಳ ನಡುವೆ ಈ ಸುಂದರವಾದ ಸೌಧದ ನಿರ್ಮಾಣವಾಗಿದೆ, ಅದು ಕೂಡ ಪೋಲ್ಗಳ ಮೇಲೆ. ಆದರೆ ಈ ಮನೆಯಲ್ಲಿ ಇರುವವರು ಬಹಳ ಧೈರ್ಯವಂತರಾಗಿರಬೇಕು. ಆ ಕಡೆ ಸಮುದ್ರದ ಘೋಷ, ಈ ಕಡೆ ಪರ್ವತಗಳ ಶಿಖರ. ಒಂದು ಬಾರಿ ಆ ಕನ್ನಡಿಗಳಲ್ಲಿ ನಿಂತು ನೀವು ಪರ್ವತವನ್ನ ನೋಡಿದಾಗ ಪರ್ವತಗಳಿಂದ ಜಾರಿ ಬಿದ್ದಂತೆ ಭಾಸವಾಗುತ್ತದೆ. ಕೇವಲ ಈ ಪೋಲ್ house ನಲ್ಲಿ ನಿಂತು ಸುಂದರವಾದ ಪ್ರಕೃತಿಯ ರಮಣೀಯತೆಯ ಫೋಟೋಗಳನ್ನ, ಚಿತ್ರಗಳನ್ನ ಇಳಿಸಲು ಮಾತ್ರ ಸಾಧ್ಯವಾಗುತ್ತದೆ. ಫೋಟೋಗ್ರಾಫರ್ಗೆ ಒಂದು ಮಧುರ ಅನುಭೂತಿಯನ್ನ ನೀಡುವಲ್ಲಿ ಈ ಮನೆ ಸಕ್ಸಸ್ ಅಂತ ಹೇಳ್ಬೋದು. ಇನ್ನು ನಮ್ಮ ಅಸಾಧಾರಣ ಮನೆಗಳು ಹಾಗೂ ವಿಚಿತ್ರವಾದಂತಹ ಮನೆಗಳಲ್ಲಿ ನಂಬರ್ 1 ಸ್ಥಾನಕ್ಕೆ ನಿಂತಿದ್ದು ಫ್ರಾನ್ಸ್ ನ ಲಿವಿಂಗ್ ಸಿಟಿ ಆಫ್ ಆಂಡ್ರೋಸ್. ಈ ಫ್ರಾನ್ಸ್ ನ ಮನೆಯ ವಿಡಿಯೋಗಳು ವೈರಲ್ ಆಗಿವೆ. ಇಲ್ಲಿ ಮನೆ ಕಟ್ಟಬೇಕಾದ್ರೆ ಸ್ವಲ್ಪ ಮಾತ್ರವೇ ಅಂದ್ರೆ ಬುನಾದಿ ಹಾಕಬೇಕು ಅಥವಾ ಇನ್ನು ಈ ಮನೆ ಇಲ್ಲಿರುವ ಒಂದು ಟೂಂಬ್ ಒಂದು ಪಕ್ಕಕ್ಕೆ ವಾಲಿದಂತೆ ಇರುತ್ತದೆ. ಬ್ರೆಜಿಲ್ ದೇಶದಲ್ಲಿರುವ ಪ್ರತಿಯೊಂದು ಮನೆಯು ಅಸಾಧಾರಣವಾಗಿ ಕಂಡುಬರುತ್ತದೆ. ಯಾಕಂದ್ರೆ ಇಲ್ಲಿ ನೀವು ಮನೆಗೆ ಬುನಾದಿ ಹಾಕಬೇಕಾದ್ರೆ 7ರಿಂದ 8 ಅಡಿಗಳಷ್ಟು ಮಾತ್ರ ತೋಡಬೇಕಾಗುತ್ತೆ. ಅದಕ್ಕಿಂತ ನೀವು ಹೆಚ್ಚು ಭೂಮಿಯನ್ನು ಅಗೆಯಲು ಹೋದರೆ ಅಲ್ಲಿ ಸಿಗುವುದು ನಿಮಗೆ ಬರೀ ಕೆಸರು ಮಾತ್ರ. ಅದರಿಂದಲೇ ಇವರು ಇಷ್ಟೇ ಭೂಮಿಯನ್ನ ಅಗೆದು ಪಿಲ್ಲರ್ಗಳನ್ನ ಹಾಕಿ ಮನೆಗಳನ್ನ ಕಟ್ಟಿರ್ತಾರೆ. ಹೀಗೆ ಕಟ್ಟಿರುವ ಮನೆಗಳು ಒಂದು ಪಕ್ಕಕ್ಕೆ ವಾಲಿದಂತೆ ಇರುತ್ತವೆ. ಒಂದು ಮನೆ ಅಕಸ್ಮಾತ್ ಆಗಿ ಏನಾದ್ರೂ ಬಿದ್ರೆ ಎಲ್ಲಾ ಮನೆಗಳು ಒಂದರ ಮೇಲೆ ಒಂದು ಬೀಳುತ್ತಾ ಹೋಗುತ್ತವೆ ಅನ್ನುವುದು ಅಷ್ಟೇ ಸತ್ಯವಾಗಿದೆ. ಇಂತಹ ಮನೆಗಳಲ್ಲಿ ಮನುಷ್ಯರು ಹೇಗೆ ನಿವಸಿಸುತ್ತಿದ್ದಾರೋ ಆ ದೇವರಿಗೆ ಗೊತ್ತು. ಇಂತಹ ಪ್ರಪಂಚದಲ್ಲಿ 5 ಬಗೆಯ ವಿಚಿತ್ರವಾದಂತಹ ಅಸಾಧಾರಣ ಮನೆಗಳ ಬಗ್ಗೆ ಈ ವಿಡಿಯೋ ಮೂಲಕ ನೀವು ತಿಳಿದುಕೊಂಡಿರಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ರೂಪದಲ್ಲಿ ತಪ್ಪದೇ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.